ತಾವರಿಯ ಗಿಡ ಹುಟ್ಟಿ ದೇವರಿಗೆ ನೆರಳಾಗಿ, ನಾ ಹುಟ್ಟಿದ ಮನೆಗೆ ಹೆರವಾದೆ ಹಡದವ್ವ, ನೀ ಕೊಟ್ಟ ಮನೆಗೆ ಹೆಸರಾದೆ, ನೀ ಕೊಟ್ಟ ಮನೆಗೆ ಹೆಸರಾದೆ. ತಾವರಿಯ ಗಿಡ ಹುಟ್ಟಿ ದೇವರಿಗೆ ನೆರಳಾಗಿ, ನಾ ಹುಟ್ಟಿದ ಮನೆಗೆ ಹೆರವಾದೆ ಹಡದವ್ವ, ನೀ ಕೊಟ್ಟ ಮನೆಗೆ ಹೆಸರಾದೆ, ನೀ ಕೊಟ್ಟ ಮನೆಗೆ ಹೆಸರಾದೆ. ಬ್ಯಾಸಗಿ ದಿವಸಕ ಬೇವಿನ ಮರ ತಂಪ, ಬ್ಯಾಸಗಿ ದಿವಸಕ ಬೇವಿನ ಮರ ತಂಪ, ಭೀಮಾರತಿ ಎಂಬ ಹೊಳೆ ತಂಪ ಹಡದವ್ವ, ನೀ ತಂಪ ನನ್ನ ತವರಿಗೆ, ನೀ ತಂಪ ನನ್ನ ತವರಿಗೆ. ತಾವರಿಯ ಗಿಡ ಹುಟ್ಟಿ ದೇವರಿಗೆ ನೆರಳಾಗಿ, ನಾ ಹುಟ್ಟಿದ ಮನೆಗೆ ಹೆರವಾದೆ ಹಡದವ್ವ, ನೀ ಕೊಟ್ಟ ಮನೆಗೆ ಹೆಸರಾದೆ. ತಾವರಿಯ ಗಿಡ ಹುಟ್ಟಿ ದೇವರಿಗೆ ನೆರಳಾಗಿ, ನಾ ಹುಟ್ಟಿದ ಮನೆಗೆ ಹೆರವಾದೆ ಹಡದವ್ವ, ನೀ ಕೊಟ್ಟ ಮನೆಗೆ ಹೆಸರಾದೆ, ನೀ ಕೊಟ್ಟ ಮನೆಗೆ ಹೆಸರಾದೆ. ತಾವರಿಯ ಗಿಡ ಹುಟ್ಟಿ ದೇವರಿಗೆ ನೆರಳಾಗಿ, ನಾ ಹುಟ್ಟಿದ ಮನೆಗೆ ಹೆರವಾದೆ ಹಡದವ್ವ, ನೀ ಕೊಟ್ಟ ಮನೆಗೆ ಹೆಸರಾದೆ, ನೀ ಕೊಟ್ಟ ಮನೆಗೆ ಹೆಸರಾದೆ. ಹೆಣ್ಣು ಹಡಿಯಲು ಬೇಡ, ಹೆರವರಿಗೆ ಕೊಡಬೇಡ, ಹೆಣ್ಣು ಹಡಿಯಲು ಬೇಡ, ಹೆರವರಿಗೆ ಕೊಡಬೇಡ. ಹೆಣ್ಣು ಹೋಗುವಾಗ ಅಳಬೇಡ ಹಡದವ್ವ, ಸಿಟ್ಟಾಗಿ ಶಿವನ ಬೇಯಬ್ಯಾಡ, ಸಿಟ್ಟಾಗಿ ಶಿವನ ಬೇಯಬ್ಯಾಡ. ತಾವರಿಯ ಗಿಡ ಹುಟ್ಟಿ ದೇವರಿಗೆ ನೆರಳಾಗಿ, ನಾ ಹುಟ್ಟಿದ ಮನೆಗೆ ಹೆರವಾದೆ ಹಡದವ್ವ, ನೀ ಕೊಟ್ಟ ಮನೆಗೆ ಹೆಸರಾದೆ, ನೀ ಕೊಟ್ಟ ಮನೆಗೆ ಹೆಸರಾದೆ. ಗಂಜಿಯ ಕುಡಿದರು ಗಂಡನ ಮನಿಲೇಸ, ಗಂಜಿಯ ಕುಡಿದರು ಗಂಡನ ಮನಿಲೇಸ, ಅಂದನದ ಮ್ಯಾಲೆ ಚೆವರವ ಬೀಸಿದರ ಹಂಗಿನ ತವರ ಮನಿಸಾಕ, ಹಂಗಿನ ತವರ ಮನಿಸಾಕ. ತಾವರಿಯ ಗಿಡ ಹುಟ್ಟಿ ದೇವರಿಗೆ ನೆರಳಾಗಿ, ನಾ ಹುಟ್ಟಿದ ಮನೆಗೆ ಹೆರವಾದೆ ಹಡದವ್ವ, ನೀ ಕೊಟ್ಟ ಮನೆಗೆ ಹೆಸರಾದೆ, ನೀ ಕೊಟ್ಟ ಮನೆಗೆ ಹೆಸರಾದೆ. ತಾಯಿ ಮಕ್ಕಳ ಮಾತು ತಾಳ ಬರಸಿದಂಗ, ತಾಯಿ ಮಕ್ಕಳ ಮಾತು ತಾಳ ಬರಸಿದಂಗ, ಜೋಡ ಕಿನ್ನೂರಿ ನುಡಿದಂಗ ಹಳಸಂಗಿ, ಗುಡ್ಲ ನೂರ ತೇರು ಎಳೆದಂಗ, ಗುಡ್ಲ ನೂರ ತೇರು ಎಳೆದಂಗ. ತಾವರಿಯ ಗಿಡ ಹುಟ್ಟಿ ದೇವರಿಗೆ ನೆರಳಾಗಿ, ನಾ ಹುಟ್ಟಿದ ಮನೆಗೆ ಹೆರವಾದೆ ಹಡದವ್ವ, ನೀ ಕೊಟ್ಟ ಮನೆಗೆ ಹೆಸರಾದೆ, ನೀ ಕೊಟ್ಟ ಮನೆಗೆ ಹೆಸರಾದೆ.
ತಾಯಿಲ್ಲದ ತವರಿಗೆ ಹೋಗದಿರು ಎನ್ನ ಮಗಳೇ, ತಾಯಿಲ್ಲದ ತವರಿಗೆ ಹೋಗದಿರು ಎನ್ನ ಮಗಳೇ. ನೀರಿಲ್ಲದ ಕೆರೆಗೆ ಕರ ಬಂದು ತಿರುಗಾಡಿ ನೋಡಾಗ ಅದರ ದುಃಖಗಳ, ನೋಡಾಗ ಅದರ ದುಃಖಗಳ. ತಾವರೆಯ ಗಿಡ ಹುಟ್ಟಿ ದೇವರಿಗೆ ನೆರಳಾಗಿ ನಾ ಹುಟ್ಟಿದ ಮನೆಗೆ ಹೆರವಾದೆ ಹಡದವ್ವ, ನೀ ಕೊಟ್ಟ ಮನೆಗೆ ಹೆಸರಾದೆ, ನೀ ಕೊಟ್ಟ ಮನೆಗೆ ಹೆಸರಾದೆ.